ಇನ್ನು ಹತ್ತೊಂದು 50 80 ಲಕ್ಷ ಅಂದರೆ ಡೈರೆಕ್ಟ್ ಉಗ್ರಮಳ್ಳಿಗೆ ಊರಲ್ಲಿ.
ಈಗ ಒಟ್ಟು ಇವತ್ತು ನಾವು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದು ಅನೇಕ ರಸ್ತೆಗಳಿಗೆ ಸುಮಾರು 16 ಕೋಟಿ ರೂಪಾಯಿಯನ್ನ ಇವತ್ತು ಮಂಜೂರಾತಿಯನ್ನು ಮಾಡಿ ಇವತ್ತು ಕೆಲಸ ಪ್ರಾರಂಭ ಆಗ್ತಾ ಇದೆ. ಅದರಲ್ಲಿ ಮೊದಲನೇದಾಗಿ ಕೆಲಸ ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು ಅಂದ್ರೆ ಪಟ್ನಾಯಕನಹಳ್ಳಿಯಿಂದ ಹಿಡಿದು ಉದ್ದರಾಮನಹಳ್ಳಿವರೆಗೂ ಕೂಡ. ಅದೇನು ಅಕಸ್ಮಾತ್ ಏನಾದ್ರು ಸ್ವಲ್ಪ ಕೊರತೆ ಬಿದ್ರು ಕೂಡ ಅದನ್ನು ಪರಿಪೂರ್ಣವಾಗಿ ಮಾಡ್ಕೊಡೋಣ. ಒಳ್ಳೆ ರಸ್ತೆಯನ್ನಾಗಿ, ಸಿಸಿ ರಸ್ತೆಯನ್ನಾಗಿ ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಇವತ್ತು ಏನಾಗಿದೆ ಅಂದ್ರೆ ಈ ಪಟ್ನಾಯಕನಹಳ್ಳಿ ಕ್ರಾಸ್ ಬಹಳ ಹೆಸರುವಾಸಿಯಾದಂತ ಕ್ರಾಸ್ ಆಗಿದೆ. ಜನಸಂದಣಿ ಬರ್ತಕ್ಕಂಥದ್ದು, ಜನ ಬಂದು ಹೋಗೋದಕ್ಕೆ, ಅನೇಕ ಹಳ್ಳಿಗಳಿಗೆ ಸಂಪರ್ಕ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ಬೇಕಾಗ್ತದೆ. ಅದಕ್ಕೋಸ್ಕರ ಸುಸಜ್ಜಿತವಾಗಿರ್ತಕ್ಕಂಥ ರೀತಿಯಲ್ಲಿ ಅದನ್ನ ಸಿಸಿ ರಸ್ತೆಯನ್ನ ಮಾಡ್ಕೊಡುವಂತ ಕೆಲಸವನ್ನ ಈಗಾಗಲೇ ಭೂಮಿ ಪೂಜೆ ಮಾಡಿದೆ. ಇದಕ್ಕೆ ಕೊಟ್ಟಿರ್ತಕ್ಕಂಥದ್ದು 1ಕೋಟಿ ರೂಪಾಯಿ, 1ಕೋಟಿ ರೂಪಾಯಿ. ಅದೇನಾದ್ರು ಸಾಲದು ಬಂದಂತ ಸಂದರ್ಭದಲ್ಲೂ ಕೂಡ ಅದು ತುಂಬಿ ಕೊಡತಕ್ಕಂಥ ಕೆಲಸವನ್ನು ಮಾಡಿ ಉದ್ರಾಮನಹಳ್ಳಿವರೆಗೂ ಕೂಡ ಅದನ್ನ ರಸ್ತೆಯನ್ನ ಮಾಡ್ಕೊಡುವಂತ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ, ನಾನು ಈಗ ನಾವು ಸಿರಾಕ್ಕೆ ರಸ್ತೆಗೆ ಅಂತ ಹೇಳಿದ್ರೆ ನಾವು ಎಲ್ಲಿವರೆಗೆ ಕೊಟ್ಟಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಒಟ್ಟು 35 ಕೋಟಿ, 35 ಕೋಟಿ 15, ಎಷ್ಟು 40, 50 ಕೋಟಿ. ಈ ಅದು ಎಲ್ಲಿ ಕೊಟ್ಟಿರೋದು? ಸಿರಾದಿಂದ ಈ ಕಡೆಗೆ ಸೀಗಲಹಳ್ಳಿ, ಪಟ್ನಾಯಕನಹಳ್ಳಿ ಈ ಕಡೆಗೆ ಕೊಟ್ಟಿರ್ತಕ್ಕಂಥದ್ದು 50 ಕೋಟಿ ರೂಪಾಯಿನ ಕೊಟ್ಟಿರ್ತಕ್ಕಂಥದ್ದು. ನಾನು ರಸ್ತೆ ಮಾಡ್ಬೇಕಾದಾಗ ನಾನು ಇಂಜಿನಿಯರ್ ಎದುರಿಗೆ ಹೇಳ್ತೀನಿ, ರಸ್ತೆನ ಸುಸಜ್ಜಿತವಾಗಿರ್ಬೇಕು, ಗುಣಮಟ್ಟದಿರ್ಬೇಕು. ಇವತ್ತು ಕಾಂಟ್ರಾಕ್ಟರ್ಗಳೆಲ್ಲ ಎಲ್ಲ ಹಳೆ ಮುಖಗಳೇ ಜಾಸ್ತಿ ಇರೋದು. ಯಾವ ಆ ಮುಖನೂ ನೋಡ್ಕೋಬೇಡಿ, ಕೆಲಸ ಮಾತ್ರ ಚೆನ್ನಾಗಿ ತಗೊಳ್ಳಿ. ಶಾಶ್ವತವಾದಂತ ಕೆಲಸ ಆಗ್ಬೇಕು. ಯಾವುದೇ ಕಾರಣದಲ್ಲೂ ಕೂಡ ಕಳಪೆ ಕಾಮಗಾರಿ ಆಗಬಾರದು. ಈಗ ನನಗೆ ಅದು ಸ್ವಲ್ಪ ಗಮನಕ್ಕೆ ಬಂದಿದೆ. ಅದೆಲ್ಲದೂ ಕೂಡ ಇದು ಇವತ್ತಿಗೆ ಫುಲ್ ಸ್ಟಾಪ್ ಆಗಬೇಕು. ಒಳ್ಳೆ ಕೆಲಸವನ್ನ ಮಾಡಿ ಆದಷ್ಟು ಬೇಗ ಮುಗಿಸಿ. ನಿಮ್ಮ ಈ ಟೈಮ್ ಎಷ್ಟು ಮುಗಿಬೇಕೋ ಅಷ್ಟರೊಳಗಾಗಿ, ಎಷ್ಟು ಟೈಮ್ ಕೊಟ್ಟಿರೋದು? 3 ಮಂತ್ಸ್, 3 ತಿಂಗಳೊಳಗಾಗಿ ಮುಗಿಸುವಂತ ಕೆಲಸವನ್ನ ಮಾಡ್ಬೇಕು ಅದನ್ನ. ಈಗ ಮಳೆ ಬರ್ತಾ ಇರೋದ್ರಿಂದ, ಮಳೆ ಎರ್ರೆ ಬೆರ್ರಿ ಬರ್ತಾ ಇರೋದ್ರಿಂದ ಸ್ವಲ್ಪ ತೊಂದರೆ ಆಗ್ತದೆ ಈಗ. ಹಾಗಾಗಿ ಇದನ್ನು ಫಾಸ್ಟ್ ಮಾಡಿ ಮತ್ತೆ ಇದನ್ನು ಕೂಡ ಬೇಗ ಅದು ಮಾಡ್ತೀವಿ. ಅವನು ಈ CRF ನನ್ ಬರ್ಲೇ ಇಲ್ಲಲ್ಲ, CRF ಬಂದೇ ಇಲ್ಲ. ಇದೇನಾಯ್ತು ಅಂದ್ರೆ ಸ್ವಲ್ಪ ಸರ್ಕಾರದ ಮಟ್ಟದಲ್ಲಿ ಸ್ವಲ್ಪ ಹಣಕಾಸು ಇನ್ನೊಂದು ಹೊಂದಾಣಿಕೆ ಅದೆಲ್ಲ ಸ್ವಲ್ಪ ತೊಂದರೆ ಇರ್ತದೆ. ಅದೇನೇ ಇದ್ರೂ ಕೂಡ ಬಗೆಹರಿಸುವಂತ ಕೆಲಸವನ್ನು ಮಾಡ್ತೇನೆ. ನಾನು ರಮೇಶ್ ಅಧಿಕಾರಿಗಳಿಗೆ ಹೇಳ್ತಕ್ಕಂಥದ್ದು, ಧೈರ್ಯವಾಗಿ ನುಗ್ಗಿ ಕೆಲಸ ಮಾಡಿ, ನಿಮ್ಗೆ ಹಣಕಾಸಿನ ತೊಂದರೆ ಬರದೇ ಇರತಕ್ಕಂಥ ರೀತಿಯಲ್ಲಿ ನೋಡುವಂತ ಕೆಲಸವನ್ನು ಮಾಡ್ತೇನೆ. ನಿಮ್ಮ
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದ್ರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.